ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ಕವಲುದಾರಿ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಸಹ ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾಕಾಲ ಹೀಗೆ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ರಾಧಾ ರಮೇಶ್ ದಂಪತಿಗಳಿಗೆ ಇಬ್ರು ಮಕ್ಕಳು, ಮಗ ರಘು, ಮಗಳು ರಂಜಿತಾ.
ರಾಧಾ, ಇನ್ನೇನು ನಮ್ಮ ರಂಜಿತನ್ ಓದು ಮುಗಿತಾ ಬಂತು. ಅವಳಿಗೆ ಒಂದು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಬಿಡ್ಬೇಕು.
ನನಗೂ ಅದೇ ಆಸೆ ಇದೆ, ಆದ್ರೆ ಏನ್ ಮಾಡೋದು, ಅವಳು ಓದ್ ಮುಗ್ದ ತಕ್ಷಣ ಮದ್ವೆ ಮಾಡ್ಕೊಳಕ್ ಒಪ್ಕೊಳ್ಳಲ್ಲ. ಒಂದ್ 2 ವರ್ಷನಾದ್ರೂ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ.
ಮದ್ವೆ ಆದ್ಮೇಲೂ ಕೆಲಸ ಮಾಡ್ಬೋದಲ್ವಾ, ಅದಕ್ಕೇನಂತೆ?
ಮಾಡ್ಬೋದು, ಆದ್ರೆ ಅವಳ ಸಂಪಾದನೆ ಎಲ್ಲ ಅವಳ ಗಂಡನ ಮನೆಗೆ ಹೋಗುತ್ತೆ, ನಮ್ಗೇನು ಉಪಯೋಗ ಇಲ್ಲ ಅಷ್ಟೆ.
ರಾಧಾ, ನಮ್ಗಂತ ಕೊರತೆ ಏನಾಗಿದೆ ಹೇಳು?
ಏನಾಗಿದೆ ಕೊರತೆ ಅಂತ ಕೇಳ್ತಿದ್ದೀರಾ? ಇದಾನಲ್ಲ ರಘು, ಇದುವರೆಗೂ ಅವನ ಕೈಯಲ್ಲಿ ಒಂದ್ ಕೆಲಸ ಹುಡ್ಕೊಳಕ್ ಆಗಿಲ್ಲ. ಅದೇ ನಮಗೆ ದೊಡ್ಡ ಕೊರತೆ ಆಗಿರೋದು.
ಹೌದು ರಾಧಾ, ನನ್ನ ಗೆಳೆಯರೆಲ್ಲ ಕೇಳ್ತಾರೆ, ಏನೋ ರಮೇಶ ನಿನ್ ಮಗನ್ಗಿನ್ನೂ ಕೆಲಸ ಸಿಕ್ಕಿಲ್ವಂತೆ ಅಂತ. ಇವನಿಂದ ಬರೀ ಅವಮಾನನೇ ಆಗೋಯ್ತು ನಮಗೆ.
ಇವನ್ಗಿಂತ ನಮ್ ರಂಜಿತಾನೇ ವಾಸಿ, ಎಲ್ಲಾದ್ರಲ್ಲೂ ಮುಂದಿದ್ದಾಳೆ. ಇನ್ನೇನು ಓದ್ ಮುಗಿತಾ ಬಂತು, ಇವನ್ಗಿಂತ ಮುಂಚೆ ಅವಳೇ ಕೆಲಸ ತಗೋತಾಳೇನೋ. ಇವನಿಗಷ್ಟು ಗೊತ್ತಾಗಲ್ವಾ, ನಾಚಿಗೇಡು.
ನಮ್ಮ ರಂಜಿತನ್ಗೆ ಏನಾದರೂ ಕೆಲಸ ಸಿಕ್ಕಿದ್ರೆ ಮುಗೀತು, ಎಲ್ಲರೂ ನಮ್ಮನ್ನು ಆಡ್ಕೊಂಡು ನಗ್ತಾರೆ. ಮಗಳು ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಮಗ ಮನೇಲಿ ಕೂತಿದ್ದಾನೆ ಅಂತ.
ಅದು ಅವನಿಗೂ ಇರಬೇಕು, ನನ್ನ ತಂಗಿ ಎಷ್ಟು ಚೆನ್ನಾಗಿ ಓದ್ತಾಳೆ, ಎಲ್ಲಾದ್ರಲ್ಲೂ ಮುಂದಿದ್ದಾಳೆ, ಅವಳ ಮುಂದೆ ನಾನು ಕಡೆಯಾಗೋದ್ನಲ್ಲ ಅಂತ. ಯಾವಾಗ ನೋಡಿದ್ರು ಆರಾಮಾಗಿ ರೂಮಲ್ಲಿ ಹಾಡು ಕೇಳ್ಕೊಂಡು ಮಲಗಿರ್ತಾನೆ. ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಅನ್ನೋದಿದ್ಯಾ ಅವನಿಗೆ?
ಹಾಡು ಕೇಳೋದು ಹಾಳಾಗೋಗ್ಲಿ, ಮನೆ ಕೆಲಸನಾದ್ರೂ ಸ್ವಲ್ಪನಾದ್ರೂ ಮಾಡ್ಕೊಡ್ಬೇಕು ತಾನೇ. ಸಿಲಿಂಡರ್ ಬುಕ್ ಮಾಡೋದು, ದಿನಸಿ ತರೋದು, ಕರೆಂಟ್ ಬಿಲ್ಲು ವಾಟರ್ ಬಿಲ್ ಕಟ್ಟೋದು ಏನೂ ಮಾಡಲ್ಲ. ಇಷ್ಟು ವಯಸ್ಸಾದರೂ ಎಲ್ಲ ನಾನೇ ಮಾಡಬೇಕು.
ನೀವು ಅವ್ನಿಗೇನು ಹೇಳ್ಬೇಡಿ, ನಿಮ್ಮ ಪಾಡಿಗೆ ನೀವು ಎಲ್ಲ ಕೆಲಸನೂ ಮಾಡ್ತಾ ಇರಿ. ಇನ್ನೇನ್ ಮಾಡ್ತಾನೆ, ಅವ್ನ ಪಾಡಿಗೆ ಅವ್ನು ಆರಾಮಾಗಿರ್ತಾನೆ. ಎಲ್ಲ ನೀವು ಕೊಟ್ಟಿರೋ ಸದ್ರ ಅಷ್ಟೇ.
ನಾನು ಸುಮಾರು ಕಡೆ ಕೆಲ್ಸಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ, ಯಾವುದೂ ಸರಿಯಾಗಿ ಸಿಗ್ತಾ ಇಲ್ಲ. ಅದರಲ್ಲಿ ನಂದೇನು ತಪ್ಪಿದೆ? ಕೆಲ್ಸಕ್ಕೆ ಬಾರ್ದವನು ಅನ್ನೋ ಥರ ಮಾತಾಡ್ಕೋತಿದಾರಲ್ಲ ಅಪ್ಪ ಅಮ್ಮ. ಇವತ್ತು ನನಗೇನೋ ಕೆಲಸ ಸಿಕ್ಕಿಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತಿದಾರಲ್ವಾ? ಸ್ಕೂಲ್ಗೆ ಹೋಗ್ಬೇಕಾದ್ರೆ ಫೀಸ್ ಕಟ್ಬಿಟ್ರೆ ಮುಗೀತು. ನಿಮ್ಮ ಮಗ ಹೇಗೆ ಓದ್ತಿದ್ದಾನೆ, ಏನು ಎತ್ತ ಏನೂ ಕೇಳ್ತಿರ್ಲಿಲ್ಲ. ಒಂದು ಪೇರೆಂಟ್ಸ್ ಮೀಟಿಂಗ್ ಬರ್ತಿರ್ಲಿಲ್ಲ. ಸ್ಪೋರ್ಟ್ಸಲ್ಲೆಲ್ಲ ನಾನು ಎಷ್ಟು ಪ್ರೈಸ್ ತೊಗೊಂಡಿದ್ದೀನಿ, ಒಂದಕ್ಕೂ ಅಪ್ರಿಷಿಯೇಟೇ ಮಾಡಿದವರಲ್ಲ ಒಂದಿನಾನು. ಅಯ್ಯೋ ಅದೇನು ಮಹಾ ಸ್ಪೋರ್ಟ್ಸು, ಅದರಲ್ಲೂ ಗೆಲ್ಲೋದು ಎಷ್ಟು ಕಷ್ಟ ಇರುತ್ತೆ. ಸುಮ್ಮ ಸುಮ್ಮನೆ ಪ್ರೈಸ್ ಕೊಟ್ಬಿಡ್ತಾರ. ನಾನು ಏನೇ ಮಾಡಿದ್ರು ಅವ್ರಿಗೆ ಖುಷಿನೇ ಇಲ್ಲ.
ರಾಧಾ ರಮೇಶ್ ಇಬ್ರು ರಂಜಿತಾನ ಪ್ರೀತಿಸೋವಷ್ಟು, ಅವಳಿಗೆ ಸಪೋರ್ಟ್ ಮಾಡೋಷ್ಟು ರಘುಗೆ ಸಪೋರ್ಟ್ ಮಾಡ್ತಾ ಇರಲ್ಲ.
ರಘು, ಅಪ್ಪ. ಅಲ್ವೋ ರಘು, ಆ ರೂಮಲ್ಲಿ ಕುತ್ಕೊಂಡು ಏನು ಮಾಡ್ತಿರ್ತೀಯ? ನಿನಗಂತೂ ಒಂದು ಕೆಲಸ ಹುಡ್ಕೊಳಕ್ ಯೋಗ್ಯತೆ ಇಲ್ಲ. ಒಂದು ಪಕ್ಷ ನಿಮ್ಮ ಅಮ್ಮಂಗೆ ಮನೆ ಕೆಲಸದಲ್ಲಾದ್ರೂ ಸಹಾಯ ಮಾಡ್ಬೋದಲ್ವಾ?
ಮನೆ ಕೆಲಸ ಮಾಡ್ತಾನೆ, ತಿಂದಿದ್ದ ತಟ್ಟೆನೂ ಸಹ ತೊಳೆಯಲ್ಲ. ಅಪ್ಪ ಅಮ್ಮ ಆಡ್ತಿರೋ ಮಾತಿನಿಂದ ರಘು ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಪಾಪ ಅವನು ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾನೆ.
ನೋಡ್ ನೋಡು, ಕಿವಿ ಕೇಳಿಸ್ತಿರೋ ಹಾಗೆ ಯಾವ ರೀತಿ ನಿಂತ್ಕೊಂಡಿದ್ದಾನೆ. ಏ ರಘು, ನಿನ್ನನ್ನೇ ಕೇಳ್ತಾ ಇರೋದು, ಆ ರೂಮಲ್ಲಿ ಕುತ್ಕೊಂಡು ಏನ್ ಮಾಡ್ತಿರ್ತೀಯ? ಇನ್ನೇನು ಮಾಡಲಿ, ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಕೇಳ್ತಾ ಇರ್ತೀನಿ, ಯಾವುದಾದ್ರೂ ಕೆಲಸ ಇದ್ರೆ ನೋಡಿ ಅಂತ. ಕೆಲಸ ಬೇಕಾಗಿರೋದು ನಿನಗ್ ತಾನೆ, ನೀನ್ ತಾನೇ ಹುಡ್ಕೋಬೇಕು. ಅವ್ರಿಗೆ ಹೇಳಿದ್ರೆ ಏನ್ ಪ್ರಯೋಜನ? ಮೂರ್ ಹೊತ್ತು ಆ ರೂಮಲ್ಲೇ ಕುತ್ಕೊಂಡಿದ್ರೆ ಕೆಲಸ ಸಿಗುತ್ತಾ? ನಾಲ್ಕಾರು ಕಡೆ ಓಡಾಡಿದ್ರೆ ಮಾತ್ರ. ಅಪ್ಪ, ಹೋದ್ ವಾರ ಎಲ್ಲ ಕೆಲಸ ಹುಡ್ಕೊಂಡು ಹೊರಗಡೆ ಹೋಗಿ ಹೋಗಿ ಬಂದ್ಮೇಲೆ ಏನಂದ್ರಿ, ಬೀದಿ ಬಸವನ್ ಥರ ಸುತ್ತತ್ಯಾ, ಮನೇಲಿ ಬಿದ್ದಿರಕ್ಕಾಗಲ್ವಾ ನಿನಗೆ? ಒಂದು ಕೆಲಸ ತಗೊಳ್ಳೋ ಯೋಗ್ಯತೆ ಇಲ್ಲದೆ ಇದ್ಮೇಲೆ ಊರವರೆಲ್ಲ ನನ್ನ ಆಡ್ಕೊಂಡು ನಗ್ತಾ ಇದ್ದಾರೆ, ನಿಮ್ಮ ಮಗ ಬೀದಿ ಬೀದಿ ಸುತ್ತಾನೆ ಅಂತ ಅಂತ ಅಂದ್ರಿ. ಅದಕ್ಕೆ ನಾನು ಮನೆಯಿಂದಾನೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೋ ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಎಲ್ಲಾದರೂ ಕೆಲಸ ಖಾಲಿ ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಹೊರಗಡೆ ಹೋದ್ರೂ ತಪ್ಪು, ಮನೇಲಿದ್ರೂ ತಪ್ಪು ಅಂದರೆ ಏನಪ್ಪ ಮಾಡೋದು?
ನೋಡ್ರಿ ನೋಡಿ, ನಿಮ್ ಎದುರುಗಡೆನೆ ನಿಂತ್ಕೊಂಡು ಎಷ್ಟು ಮಾತಾಡ್ತಾ ಇದ್ದಾನೆ.
ನೋಡ್ ರಘು, ನಿನಗೆ ಇನ್ನೊಂದು ವಾರ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಕೆಲಸ ಹುಡ್ಕೋಬೇಕು. ಕೆಲಸ ಸಿಕ್ಲಿಲ್ಲ ಅಂದರೆ ನನ್ನ ಫ್ರೆಂಡ್ ಮಗನ ಆಫೀಸಲ್ಲಿ ವಾಚ್ಮ್ಯಾನ್ ಕೆಲಸ ಖಾಲಿ ಇದೆ, ಆ ಕೆಲ್ಸಕ್ಕೆ ನೀನು ಹೋಗ್ತಾ ಇರಬೇಕು. ಓ, ನಾನು ಕೆಲಸ ಹುಡ್ಕೊಂಡು ಬೀದ್ ಬೀದಿ ಸುತ್ತಿದ್ರೆ ನಿಮಗೆ ಅವಮಾನ, ಅದೇ ನಿಮ್ಮ ಫ್ರೆಂಡ್ ಮಗನ ಆಫೀಸಲ್ಲಿ ನಾನು ವಾಚ್ಮ್ಯಾನ್ ಕೆಲಸ ಮಾಡಿದ್ರೆ ನಿಮ್ಗೆ ಅವಮಾನ ಆಗಲ್ಲ ಅಲ್ವಾ ಅಪ್ಪ?
ರೀ, ಇವನ್ ಮನೇಲೆ ಇದಾನೆ ಅನ್ನೋ ಕೋಪಕ್ಕೆ ನೀವು ವಾಚ್ಮನ್ ಕೆಲಸ ಮಾಡು ಅಂತ ಹೇಳ್ತಾ ಇದ್ದೀರಾ? ಹಾಗೇನಾದ್ರೂ ಕಳಿಸ್ಬಿಟ್ಟಿರಾ ಇವನ್ನ? ನಮ್ ರಂಜಿತಾ ಚೆನ್ನಾಗಿ ಓದ್ಕೊಂಡಿರೋ ಹುಡುಗಿ, ನಾಳೆ ಅವಳಿಗೊಂದು ಒಳ್ಳೆ ಸಂಬಂಧ ಬಂತು ಅಂತ ಇಟ್ಕೊಳ್ಳಿ. ಅಣ್ಣ ವಾಚ್ಮನ್ ಅಂದ್ರೆ ಅವರೆಲ್ಲ ಏನ್ ಅನ್ಕೊಳ್ತಾರೆ ಹೇಳಿ?
ಅದು ಸರಿನೇ, ಇದನ್ನ ಯೋಚನೆ ಮಾಡಬೇಕು. ಇನ್ನೇನ್ ಮಾಡೋದು, ಇವನಿಗೆ ಜವಾಬ್ದಾರಿ ಬರೋದು ಯಾವಾಗ?
ನೋಡ್ರಗು, ನೀನ್ ಏನ್ ಮಾಡ್ತೀಯೋ ಎಂತ ಮಾಡ್ತೀಯೋ ಅದೆಲ್ಲ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನೀನೊಂದು ಕೆಲಸ ಅಂತ ತಗೋಬೇಕು. ಅಲ್ಲಿವರೆಗೂ ಮನೇಲೆ ದಂಡ್ ಪಿಂಡದ ಥರ ಬಿದ್ದಿರ್ಬೇಡ. ನನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡು. ನಾಲ್ಕು ಗೋಡೆಗಳ ಮಧ್ಯೆ ಮಾಡೋ ಕೆಲಸ ಯಾರಿಗೂ ಕಣ್ಣು ಕಾಣಿಸಲ್ಲ. ಅದೇ ಹೊರಗಡೆ ನಿಮ್ಮ ಅಪ್ಪನ ಫ್ರೆಂಡ್ ಮಗನ್ ಆಫೀಸಲ್ಲಿ ವಾಚ್ಮನ್ ಆಗಿರ್ತೀಯಲ್ಲ, ಅದನ್ನ ಊರವರೆಲ್ಲ ನೋಡ್ತಾರೆ. ಅದ್ರ ಬದಲು ಮನೆ ಕೆಲಸ ಎಷ್ಟೋ ವಾಸಿ. ಎಲ್ಗ್ ಹೋಗ್ತಿದ್ಯಾ ಮತ್ತೆ? ಆ ರೂಮ್ಗೆ ಹೋಗಿ ಹೊಕ್ಕೊಂಡು ಕುತ್ಕೊಂಡಿರ್ಬೇಡ. ಮಾಡಿ ಮೇಲೆ ಬಟ್ಟೆ ಒಣಗಾಕಿದೀನಿ, ತಗೊಂಬಂದ್ ಮಡ್ಸು.
ಚಿಕ್ಕ ವಯಸ್ಸಿಂದನೂ ರಾಧಾ ಮತ್ತೆ ರಮೇಶ್ ಇಬ್ರು ರಂಜಿತಾ ಮತ್ತೆ ರಘು ನಡುವೆ ಭೇದ ಭಾವ ಮಾಡ್ತಿರ್ತಾರೆ. ರಘು ಯಾವಾಗ್ಲೂ ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗ್ತಿರ್ತಾನೆ, ರಂಜಿತಾ ಯಾವಾಗ್ಲೂ ಡಿಸ್ಟಿಂಕ್ಷನ್ ಬರ್ತಿರ್ತಾಳೆ. ಹಾಗಾಗಿ ಅವರಿಬ್ರಿಗೆ ರಂಜಿತಾ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ರಘು ಸ್ಪೋರ್ಟ್ಸ್ ಅಲ್ಲಿ ಅಥವಾ ಯಾವುದೇ ಕಾಂಪಿಟೇಷನ್ ಅಲ್ಲಿ ಏನಾದರೂ ಪ್ರೈಸ್ ಗೆದ್ಕೊಂಡು ಬಂದಾಗ ಅವರಿಬ್ರು ಅಷ್ಟೊಂದು ಖುಷಿ ಪಡ್ತಿರಲ್ಲ. ಅದೇ ರಂಜಿತಾ ಏನಾದರೂ ಪ್ರೈಸ್ ತಗೊಂಡು ಬಂದ್ರೆ ತಮ್ಮ ಏರಿಯಾಗೆಲ್ಲ ಸ್ವೀಟ್ಸ್ ಹಂಚ್ತಿರ್ತಾರೆ, ಮನೇಲಿ ಏನೋ ದೊಡ್ಡ ಹಬ್ಬ ಅನ್ನೋ ಥರ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಇದರಿಂದ ರಘು ಮನ್ಸಲ್ಲಿ ನನ್ ಕಂಡ್ರೆ ಅಪ್ಪ ಅಮ್ಮಂಗೆ ಆಗಲ್ಲ ಅನ್ನೋದು ಚಿಕ್ಕ ವಯಸ್ಸಿಂದನೂ ಬೇರೂರ್ಬಿಟ್ಟಿರುತ್ತೆ. ಅಮ್ಮ, ಅಮ್ಮ, ಅಪ್ಪ,
ರಂಜಿತಾ, ಮುಗಿತಾ ಕಾಲೇಜು?
ಅಪ್ಪ, ಮೊದಲು ಈ ಬ್ಯಾಗ್ ಎತ್ ನೋಡಿ ಎಷ್ಟು ಭಾರ ಇದೆ ಅಂತ.
ಇದೇನ್ ಮಗಳೇ, ಬ್ಯಾಗ್ ಇಷ್ಟೊಂದು ಭಾರ ಇದೆ, ಇಷ್ಟೊಂದು ಭಾರ ಹೊತ್ಕೊಂಡು ನೀನು ಬಂದ್ಯಾ? ಅಲ್ಲಮ್ಮ, ಒಂದು ಫೋನ್ ಮಾಡೋದಲ್ವಾ? ನಾನು ಬಸ್ ಸ್ಟ್ಯಾಂಡ್ಗೆ ಬರ್ತಿದ್ನಲ್ಲ.
ಅಪ್ಪ, ನಾನು ದಿನ ಇಷ್ಟೊಂದು ಪುಸ್ತಕಗಳು ಎತ್ಕೊಂಡು ಹೋಗ್ತೀನಾ? ಇವತ್ತೇನೋ ಜಾಸ್ತಿ ಆಗಿದೆ.
ಹೌದಾ? ಅದೇನು ಇವತ್ತು ಇಷ್ಟೊಂದು ಬುಕ್ಸ್ ತಗೊಂಡೋಗಿದ್ಯಾ?
ಹಾ ಹಾ ಕೇಳಿ ಅಪ್ಪ, ಇವತ್ತು ನಮ್ಮ ಕಾಲೇಜಲ್ಲಿ ಕ್ವಿಜ್ ಕಾಂಪಿಟೇಷನ್ ಮಾಡಿದ್ರು. ಬೇರೆ ಕಾಲೇಜ್ಗಳಿಂದನೂ ಸ್ಟೂಡೆಂಟ್ಸ್ ಬಂದಿದ್ರು. ಒಟ್ಟು 30 ಪ್ರಶ್ನೆ ಇತ್ತು. 30 ಪ್ರಶ್ನೆಲಿ ಹೆಚ್ಚು ಕಮ್ಮಿ 22 ಪ್ರಶ್ನೆಗೆ ನಾನೇ ಉತ್ತರ ಕೊಟ್ಟಿದ್ದೀನಪ್ಪ. ಒಂದೊಂದು ಕ್ವೆಶನ್ಗೂ ಒಂದೊಂದು ಬುಕ್ಕು. ಅದಕ್ಕೆ ನನಗಿವತ್ತು 22 ಬುಕ್ ಸಿಕ್ತು.
ಹೌದಾ? ಭೇಷ್ ಮಗಳೇ, ಭೇಷ್.
ಒಳ್ಳೇದು ಮಗಳೇ, ನೀನು ಹೇಳಿದ ಕೇಳಿ ನನಗೆ ಬಹಳ ಖುಷಿ ಆಯಿತು. ನಿನ್ನನ್ನು ಓದಿಸಿದ್ದಕ್ಕೂ ಸಾರ್ಥಕ ಆಯಿತು. ನಿನ್ನನ್ನು ನಮ್ಮ ಮಗಳು ಅಂತ ಹೇಳ್ಕೊಳಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ.
ಹೌದಮ್ಮ, 22 ಕ್ವಶನ್ಗೆ ಉತ್ತರ ಹೇಳೋದು ಅಂದ್ರೆ ಅದೇನು ಕಮ್ಮಿ ವಿಷಯನಾ?
ಹೌದಪ್ಪ, ನಮ್ಮ ಲೆಕ್ಚರರ್ಸ್ ಎಲ್ಲ ನನ್ನ ಹೊಗಳಿದ್ದೆ ಹೊಗಳಿದ್ದು. ಆದರೆ ಅಲ್ಲಿಂದ ಇಲ್ಲಿವರೆಗೆ ಬ್ಯಾಗ್ ಎತ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಅಲ್ಲ ಕಣೆ ರಂಜಿತಾ, ಇನ್ನೊಂದು ಫೋನ್ ಮಾಡೋದಲ್ವಾ? ಸುಮ್ಮನೆ ದಂಡ ಪಿಂಡಂಗ್ ಮನೇಲೆ ಬಿದ್ದಿರ್ತಾನಲ್ಲ ನಿಮ್ಮಣ್ಣ, ಅವನನ್ನ ಕಾಲೇಜ್ ಹತ್ರ ಕಳಿಸ್ತಿದ್ದೆ, ಹೋಗಿ ಆ ಬ್ಯಾಗ್ ಎತ್ಕೊಂಡ್ ಬಾ ಅಂತ. ಅಯ್ಯೋ, ನಾನೇ ಎತ್ಕೊಂಡ್ ಬಂದ್ನಲ್ಲ ಬಿಡು. ಸರಿ, ನೀನು ಹೋಗಿ ಫ್ರೆಶ್ ಅಪ್ ಆಗು. ನಾನು ನಿನಗೆ ಬಿಸಿ ಬಿಸಿ ಕಾಫಿ, ಅದ್ರ ಜೊತೆಗೆ ಈರುಳ್ಳಿ ಪಕೋಡ ಮಾಡ್ಕೊಂಡು ತರ್ತೀನಿ. ವಾವ್, ಸರಿ ಸರಿ, ನಾನು ಹೋಗಿ ಬೇಗ ಫ್ರೆಶ್ ಅಪ್ ಆಗ್ತೀನಿ.
ಯಪ್ಪ, ಈ ಬ್ಯಾಗ್ ಎಷ್ಟು ಭಾರ ಇದೆ. ಪಾಪ ಹುಡುಗಿ ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾಳಲ್ಲ, ಇದನ್ನ ಹೇಗಪ್ಪ ಮಾಡಿ ಮೇಲೆವರೆಗೂ ತಗೊಂಡು ಹೋಗೋದು?
ರಘು, ರಘು,
ಏನಮ್ಮ?
ನಿನ್ ತಂಗಿ ಕಾಲೇಜಲ್ಲಿ ಇವತ್ತು ಕ್ವಿಜ್ ಕಾಂಪಿಟೇಷನ್ ಇತ್ತಂತೆ. ಅದರಲ್ಲಿ ಇವಳು 22 ಬುಕ್ಸ್ ಎತ್ಕೊಂಡು ಬಂದಿದ್ದಾಳೆ. ಅಲ್ಲಿಂದ ಪಾಪ ಅವಳೊಬ್ಳೆ ಅಷ್ಟು ಭಾರವಾಗಿರೋ ಬ್ಯಾಗ್ನ ಎತ್ಕೊಂಡ್ ಬಂದಿದ್ದಾಳೆ. ಈ ಬ್ಯಾಗ್ನ ತಗೊಂಡು ಹೋಗಿ ಅವಳ ರೂಮಲ್ಲಿ ಇಟ್ಬಿಡು.
ಅಲ್ಲ, ಅಲ್ಲಿಂದ ಎತ್ಕೊಂಡ್ ಬಂದಿರೋಳಗೆ ರೂಮಿಗೆ ತಗೊಂಡು ಹೋಗೋಕ್ಕಾಗ್ತಿರ್ಲಿಲ್ವಾ? ನೋಡ್ರಗು, ಹೇಳ್ದಷ್ಟು ಮಾಡು, ಬಾಕಿ ವಿಚಾರ ಬೇಕಾಗಿಲ್ಲ.
ರಾಧಾ, ನೀನು ಈರುಳ್ಳಿ ಪಕೋಡ ಮಾಡ್ತಾ ಇರೋ, ಅಷ್ಟರಲ್ಲಿ ನಾನು ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋಗಿ ಒಂದು ಬಾಕ್ಸ್ ಸ್ವೀಟ್ ತಂದ್ಬಿಡ್ತೀನಿ. ಪಾಪ ನನ್ನ ಮಗಳು ಅಷ್ಟೆಲ್ಲ ಓದಿ ಕ್ವಿಸ್ ಕಾಂಪಿಟೇಷನಲ್ಲಿ ಪ್ರೈಸ್ ತಗೊಂಡು ಬಂದಿದ್ದಾಳೆ, ಎಲ್ರಿಗೂ ಸ್ವೀಟ್ ಕೊಡೋದು ಬೇಡವಾ?
ಸರಿ ರೀ, ಆಯ್ತು. ರಘು ಎಷ್ಟೆಲ್ಲ ಅವಮಾನ ಮಾಡಿದ್ರು ಅವರಪ್ಪ ಅಮ್ಮ ಏನೇ ಕೆಲಸ ಹೇಳಿದ್ರು ಎಲ್ಲಾನು ಮಾಡ್ತಿರ್ತಾನೆ, ಯಾವುದಕ್ಕೂ ಬೇಜಾರು ಮಾಡ್ಕೊಳ್ತಿರಲ್ಲ.
<laughs> ಚಿಕ್ಕ ವಯಸ್ಸಿಂದನೂ ಹೀಗೆ ಮಾಡಿ ಮಾಡಿ ನನ್ನನ್ನು ಹೊರಗ್ನವ್ ನಂಗೆ ಮಾಡಿಬಿಟ್ಟಿದ್ದಾರೆ ಈ ಮನೇಲಿ. ಆದಷ್ಟು ಬೇಗ ನಾನೊಂದು ಕೆಲಸ ತಗೋಬೇಕು, ಇಲ್ಲ ಅಂದರೆ ನನಗೆ ಈ ಮನೇಲಿ ಮಾತು ಅವಮಾನ ತಪ್ಪಿದ್ದಲ್ಲ.
ರಂಜಿತಾ, ಕಾಫಿ ಪಕೋಡ ಎರಡೂ ರೆಡಿಯಾಗಿದೆ. ಅಪ್ಪ ಸ್ವೀಟ್ಸ್ ತರಕ್ ಹೋಗಿದ್ದಾರೆ, ಬೇಗ ಫ್ರೆಶ್ ಅಪ್ ಆಗಿ ಕೆಳಗ್ ಬಾ.
ನಾನಂತೂ ಅವ್ರು ಕರೆಯೋವರೆಗೂ ಕೆಳಗಡೆ ಹೋಗಲ್ಲ. ಏನಕ್ಕಾದ್ರೂ ಕೆಳಗಡೆ ಹೋದರೆ ಓ ಕಾಫಿ ಪಕೋಡಕ್ಕೆ ಮಾತ್ರ ಬಂದ್ಬಿಟ್ಟ ಅಂತ ಅದಕ್ಕೂ ಅವಮಾನ ಮಾಡ್ತಾರೆ.
ರಘು ಕೆಲ್ಸಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾನೆ. ರಘುಗೆ ಮುಂದೆ ಕೆಲಸ ಸಿಗುತ್ತಾ? ಇನ್ನೂ ಎಷ್ಟು ದಿನ ಅವನು ಈ ಮಾತು ಅವಮಾನ ಎಲ್ಲ ಸಹಿಸ್ಕೋಬೇಕಾಗುತ್ತೆ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.